ನೋಡಿ, ಒಂದು ಪೊಟಾಟೊ ಚೀಸ್ ಮಾಡಿದೆ ನಾನು, ತುಂಬಾ ಚೆನ್ನಾಗಿದೆ ಇದು. ಎಷ್ಟು ಚೆನ್ನಾಗಿದೆ ನೋಡಿ, ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗೈತೆ. ಒಂದು ಸಲ ನೀವು ಟ್ರೈ ಮಾಡಿ ಮಕ್ಳಿಗೆ ಮಾಡಿಕೊಡಿ. ನೀವು ಫಸ್ಟ್ ತಿನ್ನಬೇಕು, ಮಾಡಿಬಿಟ್ಟು ಅಷ್ಟು ಚೆನ್ನಾಗಿರುತ್ತೆ. ತಿಂದಿದ್ದವ್ರು ಕೂಡ ತಿಂತಾರೆ. ನಾನು ತಿನ್ನೋದು ಅಂತ ನಾನು ಖುಷಿಯಾಗಿಂದ ತಿಂತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಒಂದು ಸಲ ನೋಡಿ. ತುಂಬ ಸಿಂಪಲ್, ಬೇಗನೆ ಆಗುತ್ತೆ. ಮನೇಲಿರೋ ಐಟಮ್ ಹಾಕಿ ಮಾಡೋದು. ಬನ್ನಿ, ಇದು ಹೇಗೆ ಮಾಡೋದು ಒಂದು ಸಲ ನೋಡ್ಕೊಂಬರೋಣ. ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ನಾನು ನಿಮ್ಮ ಶಶಿ ಮಾತಾಡ್ತಾಯಿದ್ದೀನಿ. ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಏನಪ್ಪ ಅಂದರೆ ಯಾಕೋ ಬರೀ ವಾಯ್ಸ್ ಬರೋದು ಅರ್ಧ. ಸ್ವಲ್ಪ ಜನ ಏನು ನೀನು ಬರೀ ಮಾತಾಡ್ತೀಯ ಅಂತಾರೆ, ಸ್ವಲ್ಪ ಜನ ಯಾಕೆ ನೀನು ಮಾತಾಡಲ್ಲ ಅಂತಾರೆ. ಇದು ಯೂಟ್ಯೂಬರ್ ಅಂತಲ್ಲ, ಇಲ್ಲಿ ನನ್ನ ಸುತ್ತಮುತ್ತ ಇರೋ ಜನಗಳು ಅವ್ರಿಗಿನ್ನೇನು ಕೆಲಸ, ಮಾತಾಡಿ ಹುಡ್ಗೇನು ಮಾಡೋ ಕೆಲಸ ಇಲ್ಲ, ಹಿಂಗೆ ಇಷ್ಟೊಂದು ಮಾತಾಡ್ತಾರೆ ಅಂತಾರೆ. ಮಾತಾಡಲಿಲ್ಲ ನೋಡು ಹೆಂಗಿದ್ದಾಳೆ ನೋಡು ಅಂತಾರೆ. ಇಲ್ಲಿರೋರೇನ ನನ್ನಿಂದ ನನ್ನ ಸುತ್ತಮುತ್ತ ಇರೋರನ್ನ, ದೂರದ ಜನ ಅಂತೂ ಇಲ್ಲ ಪಾಪ. ಯಾಕೆ ನಾನು ಯೂಟ್ಯೂಬರ್ ಯಾರು ಆ ಥರ ಕೇಳಿಲ್ಲ. ಇರ್ತಾವಲ್ಲ ವೇಸ್ಟ್ ಫೆಲ್ ಅಂತಾರಲ್ಲ ಅಂಥವು. ತುಂಬಾ ಸಿಂಪಲ್ಲು. ನಾನು ಚಿಕ್ಕ ಚಿಕ್ಕ ನಾಲ್ಕು ನೋಡಿ ಆಲೂಗೆಡ್ಡೆ ಬಾಯ್ಲ್ ಮಾಡಿ ಚಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಒಂದು ಸಣ್ಣದೊಂದು ಈರುಳ್ಳಿ ಕಟ್ ಮಾಡಿ, ಸಣ್ಣ ಸಣ್ಣ ಕಟ್ ಮಾಡಿ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಗ್ರೀನ್ ಚಿಲ್ಲಿ ಒಂದೆರಡು. ಇದು ಇದು ಕೋಟಿಂಗಿಗೆ ಬಂದು ಕಾರ್ನ್ಫ್ಲೋರು. ಇದು ಇದು ಬಂದು ಇದು ಸಿಕ್ಕುತ್ತೆ ಅಂಗಡಿ ಅಂಗಡಿ ತಂದೇನೆ ಬ್ರೆಡ್ ಗ್ರಾಮ್ಸ್ ಅಂತಲ್ಲ ಅದು ಇದು ತೊಗೊಂಡು ಬಂದೀನಿ. ಇನ್ನು ಮಿಕ್ಕಿದ ಮಸಾಲೆ ತೋರಿಸ್ತೀನಿ ಹಾಕ್ಬೇಕಾದ್ರೆ ಬನ್ನಿ. ಎಲ್ಲ ನುಣ್ಣಗೆ ಇದು ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಚಿಟಿಕೆ ಅಷ್ಟು ಅರಿಶಿನ ಪೌಡರ್, ಒಂದು ಚಿಕ್ಕ ಸ್ಪೂನು ಚಿಲ್ಲಿ ಪೌಡರ್, ಸ್ವಲ್ಪ ಧನಿಯಾ ಪೌಡರ್, ಇಷ್ಟೇ ಸಾಕು ಮಸಾಲೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಉಪ್ಪು ನಾನು ಆಲೂಗೆಡ್ಡೆಗೆ ಹಾಕಿದ್ದೀನಿ ಬೇಯಿಸ್ಕೊಳೋದಕ್ಕೆ. ಇಷ್ಟು ನಾವು ಇವಾಗ ಮಿಕ್ಸ್ ಮಾಡ್ಕೊಳೋಣ ನೀಟಾಗಿ, ಕೈಯಲ್ಲಿ ಮಿಕ್ಸ್ ಮಾಡ್ಕೊಳೋಣ. ಇದ್ರ ಜೊತೆಗೆ ನಾನು ಇವಾಗಲೇ ಚಿಲ್ಲಿ, ಗ್ರೀನ್ ಚಿಲ್ಲಿ ಎರಡು, ಸ್ವಲ್ಪ ಕೊತ್ತಂಬರಿ, ಒಂದು ಈರುಳ್ಳಿ. ಇವಾಗ ಇದನ್ನೆಲ್ಲ ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಈ ಥರ ಇವಾಗ ಕಲ್ಸ್ಕೊತೀನಿ ನಾನು. ಈ ಥರ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಚೀಸ್ ಹಾಕ್ತೀನಿ. ನೋಡಿ, ಈ ಥರ ಈ ಥರ ಮಾಡ್ಕೊಂಡು ಒಳಗಡೆ ಚೀಸ್ ಇಟ್ಬಿಟ್ಟು ನಾನು ಈ ಥರ ರೌಂಡಾಗಿ ನಾನು ಇವಾಗ ಒಂದು ಸ್ವಲ್ಪ ಕಾರ್ನ್ಫ್ಲೋರ್ ನೀರು ಹಾಕ್ಕೊತೀನಿ. ಇದು ಡಿಪ್ ಮಾಡೋಕ್ಕೆ. ನೋಡಿ, ಇವಾಗ ತೊಗೊಂಡೋಣ, ಒಂದೊಂದೇ ತೊಗೊಂಡು ಇದರಲ್ಲಿ ಡಿಪ್ ಮಾಡೋಣ.
ಡಿಪ್ ಮಾಡಿಬಿಟ್ಟು ನಾವು ಇದಕ್ಕೆ ಹಾಕೋಣ. ನೋಡಿ, ಎಣ್ಣೆ ಕಾಯ್ತಾ ಇದೆ. ಇವಾಗ ನಾನು ಎಣ್ಣೆ ಹಾಕ್ತೀನಿ ನೋಡಿ. ನೋಡ್ದಲ್ಲ, ಇವಾಗ ಇದಾಗಿದೆ, ಒಂದೊಂದೇ ತೆಗಿಯೋಣ. ನೋಡಿ ಎಷ್ಟು ನೀಟಾಗಿದೆ ನೋಡಿ. ನೋಡ್ದಲ್ಲ, ಪೊಟಾಟೋ ಚೀಸ್ ಬಾಲ್. ನಾನು ನಾನು ಚೀಸೇ ತಿನ್ನ ನಾನು ಅದೇನು ಇವತ್ತು ತಿನ್ಬೇಕನ್ಸುತ್ತೆ ನೋಡಿ. ಯಾವ ಥರ ಇದೆ ನೋಡ್ತಾರ, ನಿಜ ಆ ಚೀಸ್ ಬಾಯೆಲ್ಲ ಆಡ್ತಾ ತುಂಬ ಎಷ್ಟು ಏನೋ ಒಂಥರ ಫೀಲ್ ಆಗುತ್ತೆ ನನಗೆ. ತುಂಬ ಚೆನ್ನಾಗಿದೆ, ತುಂಬ ಸಿಂಪಲ್ಲಾಗಿದೆ. ಒಂದ್ಸಲ ನೀವು ಟ್ರೈ ಮಾಡಬೇಕು ಮನೆಗೆ, ಖುಷಿ ಆಗುತ್ತೆ ತಿನ್ನೋಕ್ಕೆ. ಇದು ತಿಂದ್ಬಿಟ್ರೆ ನಾವು ಹೋಟ್ಲಲ್ಲೇ ತಿನ್ನೋದು ಮರ್ತೇ ಬಿಡ್ತೀವಿ ಮನೇಲಿ ತಿಂದು. ನಿಜವಾಗ್ಲೂ ಅಷ್ಟು ಸೂಪರಾಗಿದೆ. ನಾನು ತಿಂದಿದ್ದಷ್ಟು ತಿಂತಾಯಿದ್ದೀನಿ, ಅಷ್ಟು ಖುಷಿಯಾಗುತ್ತೆ ನನಗೆ. ಚೀಸು ಏನಪ್ಪ ಚೀಸ್ ನೋಡಿ, ಪೊಟಾಟೋ ಚೀಸ್ ಬಾಲ್. ಆರು ಚೀಸ್ ಬಾಲ್ ಮಾಡಿದ್ದೀನಿ. ಓಕೆ, ಬಾಯ್. ಚೆನ್ನಾಗಿ ಕಮೆಂಟ್ಸ್ ಹಾಕಿ ಎಲ್ಲರಿಗೂ.